10,000 ಶ್ರೀಮಂತ ವಿಪ್ರರಿಂದ ತಲಾ 1 ಲಕ್ಷ ದೇಣಿಗೆ ಸಂಗ್ರಹ ಮಾಡಿ ನಿಧಿ ಸ್ಥಾಪನೆ. ಪ್ರೆಸ್ಕ್ಲಬ್ ಸಭಾಂಗಣದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಪ್ರಯುಕ್ತ ಅಧ್ಯಕ್ಷ ಅಭ್ಯರ್ಥಿ ಎಸ್.ರಘುನಾಥ್ ರವರು, ನಿಕಟಪೂರ್ವ ಹಿರಿಯ ಉಪಾಧ್ಯಕ್ಷರಾದ ಆರ್. ಲಕ್ಷ್ಮೀಕಾಂತ್ ರವರು, ವಿಪ್ರ ಮುಖಂಡರುಗಳಾದ ಸತ್ಯಪ್ರಕಾಶ್, ಸುದರ್ಶನ್ ಮೋಹನ್, ಜೆಎಚ್ ಅನಿಲ್ ಕುಮಾರ್ ರವರು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
55 ಮತಗಳ ಅಂತರದಿಂದ ಮಾತ್ರ ಪರಾಭವಗೊಂಡರು. ಆ ಒಂದು ಚುನಾವಣೆಯಲ್ಲಿ ನಾನು ಸಹ, ಆರ್ ಲಕ್ಷ್ಮೀಕಾಂತ್ ನಾನು ಸಹ ಸ್ಪರ್ಧೆ ಮಾಡಿದ್ದೆ. ತ್ರಿಕೋಣ ಸ್ಪರ್ಧೆ ಆಯಿತು. ಸನ್ಮಾನ್ಯ ಅಶೋಕ್ ಆರ್ನಳ್ಳಿರವರು, ಸನ್ಮಾನ್ಯ ರಘುನಾಥ್ ಅವರು ಹಾಗೂ ನಾನು ಆರ್ ಲಕ್ಷ್ಮೀಕಾಂತ್ ಅವರು. ಆ ತ್ರಿಕೋಣ ಸ್ಪರ್ಧೆ ಆದ್ದರಿಂದ ರಘುನಾಥ್ರವರಿಗೆ ಸ್ವಲ್ಪ ಅವಕಾಶ ವಂಚಿತರಾದರು. ಯಾಕೆಂದರೆ ಮತ ವಿಭಜನೆ ಆಯಿತು. ಆ ದೃಷ್ಟಿಯಿಂದ ರಘುನಾಥ್ರವರು ಸ್ವಲ್ಪ ಹಿನ್ನಡೆ, ಅತ್ಯಲ್ಪ ಕಡಿಮೆ ಅಂತರದ ಮತದಿಂದ ಅವರು ಹಿನ್ನಡೆ ಆಯಿತು. ಈ ಬಾರಿ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಅಭ್ಯರ್ಥಿ ಇರಬೇಕು. ಸುಮಾರು ಇವತ್ತು 42-45 ಲಕ್ಷ ಜನ ಪ್ರತಿನಿಧಿ ಸದಸ್ಯರಿರ್ತಕ್ಕಂಥ ಅಖಿಲ ಕರ್ನಾಟಕ ನಮ್ಮ ರಾಜ್ಯದಲ್ಲಿ ಇವರನ್ನು ಮುನ್ನಡೆಸ್ತಕ್ಕಂಥ ಒಬ್ಬ ಸಮರ್ಥ ಪ್ರತಿನಿಧಿ ಬೇಕು, ಸಮರ್ಥ ಅಧ್ಯಕ್ಷರು ಬೇಕು ಅನ್ನೋ ದೃಷ್ಟಿಯಿಂದ ನಾನು ಹಿಂದೆ ಏನು ಅವರಿಗೆ ಪ್ರತಿಸ್ಪರ್ಧಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ಈ ಬಾರಿ ಒಂದು ಒಳ್ಳೆಯ ದೃಷ್ಟಿಯಿಂದ, ಸಮಾಜದ ದೃಷ್ಟಿಯಿಂದ, ವಿಪ್ರಬಂಧುಗಳು ಒಂದು ಒಳ್ಳೆಯ ಸಂಘಟನೆ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಚುನಾವಣಾ ಕಣಕ್ಕೆ ಇಳಿದಲೇ ಸನ್ಮಾನ್ಯ ಎಸ್.ರಘುನಾಥ್ ಅವರಿಗೆ ನಾನು ಸಂಪೂರ್ಣ ಇಡೀ ರಾಜ್ಯದ ಎಲ್ಲ ನನ್ನ ಜೊತೆ ಇದ್ದಂಥ ಮುಖಂಡರುಗಳು, ಸದಸ್ಯರುಗಳು, ಬಂಧುಗಳು ಮತ್ತು ಅರ್ಹ ಮತದಾರರನ್ನು ಇವತ್ತು ಅವ್ರ ಜೊತೆಯಲ್ಲಿ ಕೆಲಸ ಮಾಡಲಿಕ್ಕೆ ಬಿಟ್ಟು ಅವರು ಇವತ್ತಿನ ದಿವಸ ಅಧ್ಯಕ್ಷರಾಗಬೇಕು ಅನ್ನತಕ್ಕಂಥ ಒಂದು ಮನದಾಸೆಯಿಂದ ನಾನು ಅವರಿಗೆ ಸಂಪೂರ್ಣವಾಗಿ ನಾನು ಅವ್ರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೀನಿ. ಬ್ರಾಹ್ಮಣ ಮಹಾಸಭಾ ಚುನಾವಣೆಯ ಅಧ್ಯಕ್ಷೀಯ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಲಿಕ್ಕೋಸ್ಕರ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದೆ.
ನಾನು ಎಸ್.ರಘುನಾಥ್. ನಾನು ಬೆಂಗಳೂರಿನ ರಾಜಾಜಿನಗರದ ನಿವಾಸಿ. ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಈ ಹಿಂದೆ ಕೂಡ ನಡೆದಂಥ ಅಧ್ಯಕ್ಷ ಸ್ಥಾನದ ಚುನಾವಣೆ ಡಿಸೆಂಬರ್ 20, 21ರಲ್ಲಿ ನಡೀತು. ಆಗ ಸಹ ನಾನು ಸ್ಪರ್ಧೆ ಮಾಡಿದ್ದೆ. ಆಗ ನಾನು ಸುಮಾರು 455 ಮತಗಳ ಅಂತರದಲ್ಲಿ ಅವತ್ತು ಸೋಲು ಕಂಡಿದ್ದೆ. ಈಗ ಎರಡನೇ ಬಾರಿ ಮತ್ತೊಮ್ಮೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಈಗ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಚುನಾವಣೆ 3 ವರ್ಷಕ್ಕೆ ಒಂದ್ಸತಿ ಮೊದಲು ಬರ್ತಾ ಇತ್ತು. ಆದರೆ ಈಗ ಈ ಚುನಾವಣೆಯಲ್ಲಿ ಆಯ್ಕೆಯಾದವರು 5 ವರ್ಷಕ್ಕೆ ಅವರ ಅವಧಿ ಇರ್ತದೆ. ಇಲ್ಲಿ ಈ ಬಾರಿ ನಡೆಯುವಂಥ ಚುನಾವಣೆಯಲ್ಲಿ ಬೈಲಾ ಅಮೆಂಡ್ಮೆಂಟ್ ಆಗಿರೋದ್ರಿಂದ ಅಲ್ಲಿ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಕೂಡ ತಗೊಂಡು ಬಂದಿದ್ದಾರೆ. ಹಾಗಾಗಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಪ್ರತಿನಿಧಿಗಳು ಆಯ್ಕೆ ಆಗಬೇಕಾಗಿದೆ. ಈಗಾಗಲೇ 13 ಜಿಲ್ಲೆಗಳಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆ ಅವಿರೋಧವಾಗಿ ಆಯ್ಕೆಯಾದಂಥ ಎಲ್ಲ ಜಿಲ್ಲಾ ಪ್ರತಿನಿಧಿಗಳೇ ನನ್ನ ಅಭಿನಂದನೆಗಳು. ಕಳೆದ ಬಾರಿ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಸುಮಾರು 45,000 ಮತದಾರರಿದ್ದರು. ಅದರ ಪೈಕಿ ಹೋದ್ಸತಿ ಚುನಾವಣೆಯಲ್ಲಿ 10,642 ಮಾತ್ರ ಮತ ಆಗಿತ್ತು. ಅದರ ಪೈಕಿ ಸನ್ಮಾನ್ಯ ಅಶೋಕ್ ಹಾರ್ನಳ್ಳಿಯರವರು 4,424 ಮತ ತಗೊಂಡಿದ್ದರು. ನನಗೆ 3,969 ಮತಗಳು ಬಂದಿತ್ತು. ಲಕ್ಷ್ಮೀಕಾಂತ್ರವರಿಗೆ 2,249 ಮತಗಳು ಬಂದಿತ್ತು. ಹೀಗೆ ಕಳೆದ ಚುನಾವಣೆಯಲ್ಲಿ ಬಂದಂಥ ಈ ಫಲಿತಾಂಶ ಮ್ಯಾಕ್ಸಿಮಮ್ ಒಂದು 22% ಪೋಲಿಂಗ್ ಆಗಿತ್ತು ಅಷ್ಟೇ. ಈ ಬಾರಿ 20 ಕೇಂದ್ರಗಳಲ್ಲಿ ಚುನಾವಣೆ ನಡೆಯಲಿದೆ. ಹಾಗಾಗಿ ಒಂದು ಅಂದಾಜಿನಲ್ಲಿ ಒಂದು 30 to 35% polling ಆಗುವ ಸಾಧ್ಯತೆ ಇದೆ. ಯಾಕೆಂದರೆ ಹತ್ತಿರದಲ್ಲಿರೋದ್ರಿಂದ ಬಂದು ವೋಟ್ ಹಾಕ್ತಾರೆ ಅನ್ನೋದು ಒಂದು ನಂಬಿಕೆ. ಒಂದು 30 to 35% polling ಆಗಬಹುದು ಅಂತ. ಈ ಬಾರಿಯ ಚುನಾವಣೆಯ ವಿಶೇಷ ಏನು ಅಂತ ಹೇಳಿದ್ರೆ, ಈಗಾಗಲೇ ಲಕ್ಷ್ಮೀಕಾಂತ್ರವರು ಮಾತಾಡಿದ್ದಾರೆ. ಅವರು ಹಿರಿಯ ಉಪಾಧ್ಯಕ್ಷರಾಗಿ ಮತ್ತು ಅನೇಕ ಜವಾಬ್ದಾರಿಗಳನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ನಿರ್ವಹಿಸಿದವರು. ಅವರು ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡದೆ ನನಗೆ ಬೆಂಬಲವನ್ನು ಅವರ ತಂಡದ ಜೊತೆಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ನನ್ನ ಜೊತೆಯಲ್ಲಿ ಪ್ರವಾಸಗಳನ್ನು ಸಹ ಮಾಡ್ತಾ ಇದ್ದಾರೆ. ಇದರ ಜೊತೆ ಜೊತೆಯಲ್ಲಿ ಕಳೆದ ಬಾರಿ ನನ್ನ ಜೊತೆಯಲ್ಲಿ ಇದ್ದಂಥ ಎಲ್ಲ ಉಪ ಪಂಗಡಗಳವರೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಹಾಗೆ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇದರ ಇನ್ನೊಂದು ಮುಖ್ಯ ಅಂಶ ಅಂತಂದರೆ, ಡಾಕ್ಟರ್ BNV Subrahmanya ಕುಟುಂಬದವರು ನನಗೆ ಸಂಪೂರ್ಣವಾಗಿ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಹಿಂದೆ ಅಧ್ಯಕ್ಷರಾಗಿದ್ದಂಥ ಡಾಕ್ಟರ್ MRV Prasad ಅವರು ಸಹ ನನಗೆ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಈ ದೃಷ್ಟಿಯಲ್ಲಿ ನಮ್ಮ ಒಂದು ಶಕ್ತಿ ಹೆಚ್ಚಾಗ್ತಾ ಇದೆ. CVL Shastri ಮಗನಾದ ನಾಗೇಂದ್ರ ಅವರು ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಶಕ್ತಿ ಹೆಚ್ಚಾಗ್ತಾ ಇದೆ. ಈ ಚುನಾವಣೆಯಲ್ಲಿ ನಾವು ಒಂದು ವಿಶ್ವಾಸದಲ್ಲಿ ಜಿಲ್ಲಾ ಪ್ರವಾಸಗಳನ್ನು ಮಾಡಿಕೊಂಡು ಕಳೆದ 30-40 ದಿನಗಳಲ್ಲಿ ಸಾಧ್ಯವಾದಷ್ಟು ಮ್ಯಾಕ್ಸಿಮಮ್ ಜಿಲ್ಲಾ ಪ್ರವಾಸ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ ಕಡೆ ಉತ್ತಮವಾದಂಥ ವಾತಾವರಣ ಇದೆ. ನಾವು ಈ ಬಾರಿ ಜಯಗಳಿಸ್ತೀವಿ ಅನ್ನುವಂಥ ವಿಶ್ವಾಸ ಇದೆ.
ನಾವು ಈ ಚುನಾವಣೆಗೆ ಸಂಬಂಧಪಟ್ಟಂಗೆ ಮತ್ತು ಹಿಂದಿನ ಚುನಾವಣೆಗೆ ಸಂಬಂಧಪಟ್ಟಂಗೆ ನಮ್ಮದೇ ಆದ ಒಂದು ಪ್ರಣಾಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದ್ವಿ. ಅದು ಕೂಡ ನಮಗೆ ಈಗ ಕೊಟ್ಟಿದ್ದೀವಿ. ನಮ್ಮ ಪ್ರಣಾಳಿಕೆಯಲ್ಲಿ ಮುಖ್ಯವಾದ ಅಂಶಗಳನ್ನ ಮಾತ್ರ ಕೆಲವೊಂದು ಹೇಳ್ತೀನಿ. ನಾವು ಒಂದು 100 ಕೋಟಿ ಕಾರ್ಪಸ್ ಫಂಡ್ ರೈಸ್ ಮಾಡಬೇಕು ಅಂತಿದ್ದೀವಿ. ಯಾಕೆಂದರೆ ಇವಾಗಿನ ಸದ್ಯದ ಪರಿಸ್ಥಿತಿಯಲ್ಲಿ 7.5 ಕೋಟಿ ಇದೆ ಡೆಪಾಸಿಟ್. ಇದನ್ನು ಒಂದು 100 ಕ್ರೋರ್ಸ್ಗೆ ನಾವು ರೈಸ್ ಮಾಡಬೇಕು ಅಂತಿದ್ದೀವಿ. ಈ 100 ಕ್ರೋರ್ಸ್ನ ನಾವೇನಾದರೂ ಕಾರ್ಪಸ್ ಫಂಡ್ ರೈಸ್ ಮಾಡೋದೇ ಆದರೆ, ಇದರ ಮುಖಾಂತರವಾಗಿ ನಾವು ನಮ್ಮ ಬ್ರಾಹ್ಮಣ ಸಮಾಜದ ಒಂದು primary school, middle school, high school, college ಈ ರೀತಿಯಾಗಿ ಎಲ್ಲವನ್ನು ಸ್ಥಾಪನೆ ಮಾಡಬಹುದು ಅನ್ನೋಂಥ ಒಂದು ಯೋಜನೆ. ಜೊತೆಗೆ ವೃದ್ಧಾಪ್ಯ ವೇತನ, ವಿಧವಾ ವೇತನ, ವಿದ್ಯಾರ್ಥಿ ವೇತನ, ಜೊತೆಗೆ ಬೆಂಗಳೂರಿನಲ್ಲಿ ಒಂದು ವಿಶ್ರಾಂತಿ ಭವನ. ಯಾಕೆ ಅಂತ ಹೇಳಿದ್ರೆ, ಅನೇಕ ಜಿಲ್ಲೆಗಳಲ್ಲಿ ನಾವು ಪ್ರವಾಸ ಮಾಡ್ಕೊಂಡು ಬರುವಂಥ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಮಗೆ ಕೇಳಿರುವಂಥ ಪ್ರಶ್ನೆಗಳೇನು ಅಂದರೆ, ಈ CET exams ಆಗಿದ್ದ ಕೂಡಲೇ ಎಲ್ಲರೂ ಕೂಡ ಕಾಲೇಜ್ಗೆ ಅಡ್ಮಿಷನ್ಗಳಿಗೆ ಬರ್ತಾರೆ. ಈ ಅಡ್ಮಿಷನ್ಗೆ ಬರುವಂಥ ಸಂದರ್ಭದಲ್ಲಿ ಅವರೆಲ್ಲ ಒಳ್ಳೆ ಮಾರ್ಕ್ಗಳು ತೊಗೊಂಡು ಒಳ್ಳೆ ಕಾಲೇಜ್ ಅಡ್ಮಿಷನ್ ತೊಗೊಳಕ್ಕೆ ಬರ್ತಾರೆ. ಆದರೆ ಬಡತನ ಅವ್ರಿಗಿರುತ್ತೆ. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರು ಸುಮಾರು 10-15 ಸಾವಿರ ರೂಪಾಯಿಗಳನ್ನ ಅವರು ಖರ್ಚು ಮಾಡಿಕೊಂಡು ಯಾವ್ದಾನ ಹೋಟ್ಲಲ್ಲಿ ಇರಬೇಕು. ನಮಗಿಲ್ಲಿ ಬಂದರೆ ಇಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ, ಏನಾದರೂ ಒಂದು ವಿಶ್ರಾಂತಿ ಭವನ ಮಾಡಬೇಕಲ್ಲ ಅಂತ ಕೂಡ ಕೇಳಿದ್ದಾರೆ. ಹಾಗಾಗಿ ಆ ವಿಶ್ರಾಂತಿ ಭವನ ಕೂಡ ಸ್ಥಾಪನೆ ಮಾಡಬೇಕು, ನಿರ್ಮಾಣ ಮಾಡಬೇಕು. ಹೀಗೆ ನಮ್ಮ ಒಂದು ಯೋಜನೆಗಳಿದೆ. ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ EWS ಈ ರಿಸರ್ವೇಷನ್ 10% ಕೊಟ್ಟಿದ್ದಾರೆ. ಅದು ಇನ್ನೂ ಬ್ರಾಹ್ಮಣ ಸಮುದಾಯಕ್ಕೆ ತಲುಪಿಲ್ಲ. ಅದನ್ನು ಸರ್ಕಾರದ ಜೊತೆ ಚರ್ಚೆಗಳು ನಡೆಸಿ ಅದನ್ನು ತಲುಪೋ ಹಂಗೆ ಮಾಡುವಂಥದ್ದು ಒಂದು ಯೋಜನೆ. ಜೊತೆಗೆ ಸಂವಿಧಾನಾತ್ಮಕವಾಗಿ ನಮ್ಮ ಬ್ರಾಹ್ಮಣರಿಗೆ ಈ ಜಾತಿ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ. ಹಾಗಾಗಿ ಅದನ್ನು ಕೂಡ ನಾವು ಒಳ್ಳೆ ಯಾರಿಗೆ ಬೇಕು ಅವ್ರಿಗೆ ಜಾತಿ ಪ್ರಮಾಣ ಬೇಕಾಗಿದೆ, ಎಲ್ರಿಗೂ ಬೇಕಾಗಿಲ್ಲ. ಆ ಬೇಕಾದಂಥವ್ರಿಗೆ ಕೂಡ ಆ ಜಾತಿ ಪ್ರಮಾಣ ಕೊಡಿಸ್ಬೇಕು ಸರ್ಕಾರದಿಂದ ಅನ್ನುವಂಥ ಒಂದಷ್ಟು ಯೋಜನೆಗಳಿದೆ. ಹೀಗೆ ನಮ್ಮ 10 ಹಲವು ಯೋಜನೆಗಳನ್ನ ಹಾಕ್ಕೊಂಡು ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲಿ ಒಳ್ಳೆ ತಂಡ ಇದೆ. ಹಾಗಾಗಿ ನಾವು ನಮ್ಮ ಯೋಜನೆಯನ್ನು ಮತ್ತು ಜನಸಂಪರ್ಕದಿಂದ ಈ ಬಾರಿ 45,000 ಇದ್ದಂಥ ಸದಸ್ಯರು 60,750 ಆಗಿದೆ, 66,750 ಆಗಿದೆ. ಇದರಲ್ಲಿ ಸುಮಾರು 34,500 ಬೆಂಗಳೂರಿನವರೇ ಇರ್ತಾರೆ. ಇನ್ನು ಉಳಿದಂತೆ ಎಲ್ಲ ಕಡೆಗಳಲ್ಲೂ ಕೂಡ ಸೇರಿದ್ರೆ, ಇಡೀ ಕರ್ನಾಟಕ ಜಿಲ್ಲೆ ಸೇರಿದ್ರೆ ಒಂದು 32,000 ಬರುತ್ತೆ.
ಈ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆಯಲ್ಲಿ ಬೆಂಗಳೂರು ಒಂದು ಸ್ವಲ್ಪ ವಿಶಿಷ್ಟನೂ ಆಗಿದೆ. ಯಾಕೆ ಅಂದರೆ ಬೆಂಗಳೂರು ನಗರ ಜಿಲ್ಲೆ ಅಂತ ಏನಿದೆ ಅಥವಾ ಬೆಂಗಳೂರು ಜಿಲ್ಲೆ ಅಂತೇನಿದೆ, ಅದನ್ನು ಮೂರು ಭಾಗವಾಗಿ ವಿಂಗಡಿಸಿದ್ದಾರೆ. ಪಾರ್ಲಿಮೆಂಟ್ರಿ ಕ್ಷೇತ್ರದ ಆಧಾರದ ಮೇಲೆ Bengaluru South, Bengaluru Central, Bengaluru North ಅಂತ ಹೇಳಿ ಪಾರ್ಲಿಮೆಂಟ್ರಿ ಕ್ಷೇತ್ರದ ಆಧಾರದ ಮೇಲೆ ವಿಂಗಡಣೆ ಮಾಡಿದ್ದಾರೆ. ಇದಕ್ಕೆ ಕೆಲವೊಂದಷ್ಟು ಅಸೆಂಬ್ಲಿ ಕ್ಷೇತ್ರಗಳು ಬಿಟ್ಟೋಗಿದ್ದನ್ನು ಸೇರಿಸಿದ್ದಾರೆ. ಹಾಗಾಗಿ ಇಲ್ಲಿ 34,500 ಮತದಾರರಿದ್ದಾರೆ. ಬೆಂಗಳೂರಿನ ಮತದಾರರು ಕೂಡ ಒಂದು ನಿರ್ಣಾಯಕ ಮತದಾರರಾಗಿರ್ತಾರೆ. ಹಾಗಾಗಿ ನಾವು ಬೆಂಗಳೂರಿನಲ್ಲಿ ಕೂಡ ಈಗ ಕಳೆದ ಒಂದು 4-5 ದಿನಗಳಿಂದ ಹೆಚ್ಚು ಭೇಟಿ ಮಾಡುವಂಥದ್ದನ್ನು ಕೆಲಸ ಇಟ್ಕೊಂಡಿದ್ದೀವಿ. ಆತ್ಮವಿಶ್ವಾಸದಿಂದ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಗೆಲ್ತೀವಿ ಅನ್ನುವಂಥ ಒಂದು ಮಾತನ್ನು ನಮ್ಮ ವಿಪ್ರ ಸಮುದಾಯಕ್ಕೆ ತಮ್ಮೆಲ್ಲರ ಮುಖಾಂತರ ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ.